ಅಜ್ಜಿ ಅಜ್ಜಿ ಸುಮ್ಮನಿರಿ ಅಜ್ಜಿ, ಅವ್ರಿಗೆ ಹೇಳ್ಬೇಡಿ ಕಣಜ್ಜಿ. ಅವ್ರು ಮೊದಲು ನನ್ನ ಮೇಲೆ ನನ್ನ ಸರಿಯಾಗಿ ಮಾತಾಡ್ತಾ ಇಲ್ಲ, ನನ್ನ ಸಂಸ್ಬಿಡಿ, ನಾನು ಇನ್ಮೇಲೆ ಚೆನ್ನಾಗಿರ್ತೀನಿ. ಓಹೋ, ನಿನ್ನ ನಾಟಕಗಳನ್ನು ನೋಡಿ ನೋಡಿ ನಮಗೂ ಸಾಕಾಗದೆ. ಕೂತ್ಕೋ ನೀನು, ಕುಟ ಆಡ್ಕೊಂಡು ಆಡ್ಕೊಂಡು ನೀನು ಕುಟ್ಕೊಂಡು ಆಡ್ಕೊಂಡು ಕೂತ್ಕೊಳಕ್ ಆಯ್ಕಿಲ್ಲ ನಮಗೆ. ಬಾಯಿ ಮುಚ್ಕೊಂಡು ಕೂತ್ಕೊ ನೀನು, ಬೇಡ ಕಣವ. ಥೂ, ನೀನಂತೂ ನಮ್ಮ ಮನೆಯೊಳಗಿರೋದು ಬೇಡ, ಹೋಗು ಸೋಕಿಯಾಗಿರೋಗು. ನಿನಗೆ ಆಯ್ಕಿಲ್ಲ. ಒಂದು ಮುದ್ದೆ ಹಿಟ್ಟು ಮಾಡ್ಕೊಡಕ್ಕಷ್ಟ, ಒಂದು ಪಾವು ಅಕ್ಕಿ ಹಾಕೊಡಕ್ಕಷ್ಟ, ಏನು ಕಡಿ ಕಡಿತೀಯಲ್ಲ ಸಣ್ಣ ಮುಟ್ಲು ಹೋಗಿ ಹೊಲ್ತದಿಂದ ಹೊಲ್ತಕ್ಕೂ ಕೆಲಸ ಮಾಡ್ಕೊಬತ್ತೀಯಲ್ಲ, ಅದಕ್ಕೆ ನಿನಗೆ ಭಾಳ ಸಂಕಟ ಆಗ್ಬಿಟ್ಟದೆ. ಬೇಡ ಸುಮ್ಕಿರು, ಯಾಕೆ ನೋವು ನಿನಗೆ? ಹೋಗುವಂತೆ ಹೋಗಿ ಇರವ ಪಾಪ, ನಿನ್ಗೆ ಯಾಕೆ ತೊಂದರೆ? ಅಜ್ಜಿನ ತೊಂದರೆ ಅಂತ ಹೇಳೋದ್ನ ಅಜ್ಜಿ. ಕುತ್ಕಲೆ ಬಾಯಿ ಮುಚ್ಕೊಂಡು, ಮಳ್ಳಿ ಹಂಗಾಡ್ಬೇಡ, ಮಳ್ಳಿ ಹಂಗೆ. ಓಹೋ, ನಮ್ಮ ಮನೆ ವಿಷಯ ತಗೊಂಡೋಗಿ ಇನ್ನೊಬ್ರಿಗೆ ಹೇಳ್ತೀನಿ ಅಂದ್ರೆ ಏನ್ಲೇ? ನಿನ್ ಮುಂದ್ಗಡೆ ಇನ್ನೊಂದು ಏನಾದ್ರು ಮಾತಾಡೇಬಿಟ್ಟು ತಗೊಂಡೋಗಿ ಹೇಳ್ಬಿಟ್ಟು ಮನೆ ಹಾಳು ಮಾಡ್ಬೇಕು ಅಂತ ನಿಂತಿದ್ದೀಯಾ? ಇವತ್ತು ನಿನ್ನಿಂದ ಜಗಳಾಡ್ಕೊಂಡು ಅವ್ರ ಅತ್ತೆನೂ ಸೊಸೆನೂ ಬೇರೆಗವರಲ್ಲ, ಆ ಅದು ಸರಿಯಾ? ನೀನು ನಿನ್ ಬುದ್ಧಿ ಕಲ್ತಿರೋದು ನೀನು? ಅವ್ರು ಆಲೆ ಹೋದ್ಮೇಲೆ ತಾನೇ ನಾನು ಹೇಳಿದ್ದು. ಆಲೆ ಸಾವಿತ್ರಜ್ಜಿ ಅವ್ರ ಊರಿಗೆ ಹೋಗಿತ್ತು ಪದ್ಮಕರ್ ಊರಿಗೆ, ಆಮೇಲೆ ನಾನು ಹೇಳಿದ್ದು ಒಪ್ಕೊಂಡ ಒಪ್ಕೊಂಡ ನೋಡಿ ಹೆಂಗ್ ಬತ್ತು ನಿನ್ ಬಾಯಿ ಸತ್ಯ ಅಂತ. ನಾನು ಹೇಳೇ ಇಲ್ಲ, ನಾನು ಹೇಳೇ ಸುಳ್ಳು ಹೇಳ್ತಾಳೆ ಕಮಲಕ್ಕ ಅಂತಿದೆ. ನೋಡ್ದ, ಯಾವತ್ತು ಸುಳ್ಳು ಮುಚ್ಚಿಡಕ್ಕಾಕಿಲ್ಲ ಕಣವ. ಸತ್ಯ ಅನ್ನೋದು ಬೂದಿ ಮುತ್ಕೊಂಡಂಗೆ ಯಾವತ್ತಿದ್ರು ಹೊರಗೆ ಬರ್ನೇ ಬೇಕು, ತಿಳ್ಕೊಬಿಡು. ಯಾವ ಥರ ಆಡ್ತಲ್ಲ ಹಾವ್ತಾರವ ನೀನು, ಹಾವ್ತಾರಕ್ಕೆ ಇಷ್ಟು ಬೆಂಕಿ ಇಕ್ಕ. ನೀನು ಇರೋದು ಬೇಡ, ಹೋಗವ ಆರಾಮಾಗಿರು. ನಮ್ಮಿಂದ ನಿಂಗೆ ಭಾಳ ತೊಂದರೆ ಆಗ್ಬಿಟ್ಟದೆ, ಹೋಗಿರೋಗು.
ಜಮ ಯಾವಾಗ ಬಂದ್ರಿ?
ಅಯ್ಯೋ, ಯಾವಾಗ ಬಂದೆ.
ಓ, ಏನಿದು ಹಿಂಗೆ ಮಾಡ್ಕೊಂಡಿದ್ದು ದುಂಡ ಎಲ್ಲ ದೊಡ್ಡಜ್ಜಿ?
ಎಲ್ಲ ಎಸದತ್ತಾರ ಊರಲ್ಲ ಕಲ, ನಾಳೆಗೆ ಬರ್ತಾರೆ.
ಕರ್ಕೊಬರು ಜೊತೆಲಿ.
ಅಯ್ಯೋ, ಎಸದಿ ಇರ್ಸ್ಕೊಂಡು ನಾಳೆಗೆ ಹೋಗಕ್ಕಾಯ್ತದೆ ಅನ್ಬಿಟ್ಟು.
ಓ, ಏನು ಸಮಾಚಾರ?
ಏನು ಸಮಾಚಾರ ಇಲ್ಲ. ಇಲ್ಲ, ಇವಳಿಗೆ ಕೊಡು, ಬೀಗ ಕೊಡ್ಲ. ಹಳೆ ನಿಮ್ಮ ಮನೆದು ಹೊಸ ಮನೆ ಕಟ್ಟಿದ್ಯಲ್ಲಪ್ಪ, ಆ ಬೀಗ ಕೊಟ್ಟು ಕಳ್ಸು, ಅಲ್ಲಿ ಇರ್ಲಂತೆ. ಇಲ್ಲಿ ಇವಳು ಇರಕ್ ಸರಿ ಇಲ್ಲ ಕತೆ, ಲಯಕ್ಕಿಲ್ಲ, ಕೊಡ್ಲ.
ಯಾಕೆ, ಏನಾಯ್ತು?
ಇನ್ನೇನಾಗಬೇಕು ಇನ್ನೇನಾಗಬೇಕು? ಇವಳು ಕಾಂಬಳಿ ಕುಣ್ಸ್ಕೊಂಡು ಕುಣ್ಸ್ಕೊಂಡು ಅದು ಇದಂತ ಮಾತಾಡ್ಕೊಂಡು ಕುತ್ಕೊತಾಳೆ. ಅವ ಹಿಂಗೊಂದು ಮುದ್ದೆ ಹಿಟ್ಟು ಮಾಡ್ಕೊಡಕ್ಕಾಯ್ಕೆ ಮತ್ತೆ ಸಂತ ಬಂದಳಂಗಾಡಂತೆ. ಯಾಕಪ್ಪ ನಮ್ಮಿಂದ ಭಾಳ ನೋವು ಹೊತ್ಕೊಬಿಟ್ಟದ ಅವಳಿಗೆ, ಭಾಳ ನೋವಾಗದೆ. ನಮಗೆಲ್ಲ ಹಿಟ್ಟು ಮಾಡಿಕ್ಬೇಕು, ಬೆಳಗ್ಬೇಕು, ತೊಳಿಬೇಕು, ಕಸ ಗುಡಿಸ್ಬೇಕು. ಅಲ್ಲಾರೆ ಬ್ಯಾರೆ ಇದ್ರೆ ಪುಟ್ ಪುಟ್ ತಪ್ಪಲೆ ಮಾಡ್ಕೊಂಡು ಉಣ್ಬೋದು, ಮಾಡ್ಕೊಂಡು ಉಂಡ್ಲಿ. ಹಾಂ, ಕಳ್ಸು ಕಳ್ಸು ಮಗ, ಇರ್ಲಂತೆ ಅಲ್ಲಿ.
ಏನು ಕಡಿ ಬರ್ಕಡ್ದಳ, ಸುಮ್ ಕುತ್ಕೋ, ಇಲ್ಲ ಇದ್ರೇನಂತೆ.
ಬೇಡ ಕೊಡ್ಲಾ, ಓಲಂತೆ, ಇರ್ಲಿ ಕೊಡು.
ಎಂತೆ ಹೋದಳು ಏನು ಒಬ್ಳೆ ಮಾಡ್ಕೊಂಡಾರು ಉಣ್ಕೊಂಡು ಒಬ್ಳೆ ಇದ್ಬಿಡಕ್ಕೆ ಅವೆಲ್ಲ ಸೀನಿಲ್ಲ. ಇದ್ರೆ ಇಲ್ಲಿ ಇರಲಿ. ನಾನು ಅವತ್ತೇ ಬಡ್ಕೊಂಡೆ, ಅವಳು ಸಾವಾಸವೇ ಬೇಡ, ಮಗಿನ ಬಿಟ್ಬಿಟ್ಟು ಯಾವಾಗ ಹೋದ್ಲು ಅವಳು, ಅವತ್ತೇ ಹೋದಳು. ಅವಳು ತಿರ್ಗಾ ಬಂದ್ರವಳು ಯಾವಾಗ ಬಾಳ್ಟ ಮಾಡಾಳ, ಕರ್ಕೊಬರೋದು ಬೇಡ ಅಂತ ಎಷ್ಟು ಹೇಳಿದ್ರು ಕೇಳಿಲ್ಲ ನೀವು. ತಿರ್ಗಾ ತಂದು ನನ್ನ ತಲೆ ಮೇಲೆ ಕುಣ್ಸಿದ್ರಿ. ಇವತ್ತು ಅನ್ಬೋಸಿ ನೀವು. ನಾನು ಯಾಕ ಮನೆ ಕೊಡನ್ನಿ, ನಾನು ಬಾಡಿಗೆ ಕೊಡ್ತೇವ್ನಿ. ಇದ್ರೆ ಇಸ್ಕೋಜಿ ಇಲ್ಲಿ, ಇಲ್ವಾ ಕಳ್ಸೋಣ.
ರೀ, ಇದೇನು ಹಿಂಗಂತ ಇದ್ದೀರಿ ನೀವು?
ಏನು ಹೋಗಿದ್ಬಿಡು ಬೆಚ್ಚಗೆ ಅಂತ ಕೊಡ್ಬೇಕಾ ಬೇಗವ? ಒಬ್ಳೆ ಹೋಗಿದ್ಯಾ ಉಣ್ಕೊಂಡು ತಿನ್ಕೊಂಡು ಆರಾಮಾಗಿ. ಅವೆಲ್ಲ ಸೀನಿಲ್ಲ. ನೀನು ಒಬ್ಳಿಗೋಸ್ಕರ ಮನೆ ಬಿಡಕ್ಕಾಕಿಲ್ಲ, ನಾನು ಬಾಡಿಗೆ ಕೊಡ್ತೇವ್ನಿ. ಇದ್ರೆ ಅನ್ಸರ್ಸ್ಕೊಂಡಿರವ. ನಾನು ಅದನ್ನೇ ಹೇಳೋದಂತಿದ್ದೆ ಅಜ್ಜಿ, ಇವಳು ಯಾಕೋ ಭಾಳ ಕಷ್ಟಪಡ್ತಾಳೆ ಇಲ್ಲಿ ಇರೋಕ್ಕೆ. ಹೋಲಿ ಬಿಡಿ, ಕಳಿಸ್ಬಿಡಿ ಅತ್ತಿಗೆ. ನಾನೇನು ಬೇಕೇ ಬೇಕು ಅಂತ ಅಂತಿದ್ನ, ಇರ್ತಿಬೇಕು ಅಂತಿದ್ನ, ಆರಾಮಾಗಿದ್ನಲ್ಲ, ತಿರ್ಗಿ ಯಾಕೆ ತಂದು ತಲೆ ಕಟ್ಟಾಕುದ್ರಿ?
ಕಂಡಿದ್ನಾ ಕಂಡಿದ್ನಪ್ಪ, ಹೆಂಗ ಒಂದು ಅನ್ಕೆ ಮಾಡ್ಕೊ ಹೋಯ್ತಾಳೆ, ನೊಂದಿ ಬೆಂದವಳೆ, ಇಷ್ಟಾದ್ಮೇಲೆ ಯಾರು ಬುದ್ಧಿ ಕಲಿತಾಳೆ ಅಂತ ಅನ್ಕೊಂಡೆ ನಾನು. ಕಂಡಿದ್ನ ನಾನು ಈ ಥರ ಎಲ್ಲ ಆಯ್ತದೆ ಅಂತ. ಇವು ಹೇಗೆ ತೆಗಿಷ್ಟು ಬೆಂಕಿ ಅಕ್ಕ.
ಇವ್ ಕೆಲ್ಲಿದ್ದು ಓಲ ಓಲ ಸಿಕ್ಕಿಲ್ಲ. ಯಾವ ಬಾಡಿಗೆ ಕೊಡೋದು ಬೇಡ, ಏನು ಬೇಡ, ಕೊಟ್ಟು ಕಳ್ಸು ಬೀಗವ. ಅಜ್ಜಿ, ನಾನು ಹೇಳುದ್ನ ನೀವೇ ತಾನೇ ಹೇಳಿದ್ದು ಹಳೆ ಮನೆಗೆ ಅಲ್ಗೆ ಹೋಗೋ ಮನೆಗೆ ಅಂತ. ನೀವೇನು ಹಿಂಗೆ ಹೇಳ್ತಿದ್ರಿ, ನಾನೇನೋ ಕೇಳಿರಂಗೆ. ಉಸಿರ ಮುಚ್ಚು ನೀನು, ಉಸಿರು ಮುಚ್ಚು. ನಿನ್ಗೆ ಇಲ್ಲಿರಕ್ಕೆ ಸಂಕಟ ಆಯ್ತದೆ. ನೀನು ಸಂಕಟ ಪಟ್ಕೊಂಡಿರೋದು ನಮ್ಮ ಕಣ್ಣಲ್ಲಿ ನೋಡಕ್ಕಾಯ್ತಿಲ್ಲ. ನೀನು ಆರಾಮಾಗಿರ್ಲಿ ಅಂದ್ಬಿಟ್ಟು ನಾವು ಹೇಳ್ತಿರೋದು, ನಾನೇ ಹೇಳ್ತಿರೋದು, ನೀನು ಹೇಳಿಲ್ಲ, ನಾನೇ ಹೇಳ್ತಿರೋದು. ಹೋಗಿ ಆರಾಮಾಗಿರೋಗು ಅಂತ. ಯಾವ ಥರ ಬುದ್ಧಿ ಕಲ್ತಿದ್ದೀನಿ ನೀನು? ಇಲ್ಲಿಂದ ಅಲ್ಲಿಗೆ, ಇಲ್ಲಿಂದ ಅಲ್ಲಿಂದ ಇಲ್ಲಿಗೆ ಪಿಟಿಂಗ್ ಮಾಡ್ಬೇಕು ಕಲ್ತಿದ್ದೀನಿ ನೀನು.
ಏನು ಫಿಟ್ಟಿಂಗ್ ಮಾಡಿದಾಳು ಏನಜ್ಜಿ?
ಆ ಕಂಬ್ಳಿ ಕುಟಿ ಏನಾರು ಹೇಳೋದಕ್ಕಲ್ಲ ಇವಳು ಸಾವಿತ್ರಕ್ಕ, ನಾವೆಲ್ಲ ಮಾತಾಡ್ಕೊಳಕಿವ ಅದನ್ನ ಹೇಳೋದು.
ಓಹೋ, ಆ ಕೆಲಸ ಬೇರೆ ಮಾಡ್ಯಾಳು. ಸರಿ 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 ಸರಿ, ನನಗೇನು ಅನ್ಬೋಸಿ, ನನಗೇನು ಬೇಡ ಅಂತ ಬಿಡ್ಕಡೆ ಕರ್ಕೊಬರೋದು ಬೇಡ ಅಂತ ಕುಣ್ಕ ಕುಣ್ಕ ಕರ್ಕೊಬಂದ್ರಿ, ಈಗ ಅನ್ಬೋಸಿ ನನಗೇನು.
ಏನು ಅನ್ಬೋಸೋದು ಇಲ್ಲ, ಏನೂ ಇಲ್ಲ. ಅವಳು ಕಷ್ಟಪಡೋದು ನಮ್ಮ ಮನೇಲಿ ಕಷ್ಟಪಟ್ಕೊಂಡಿರೋದು ಬೇಡ ಕಣ ಮಗ. ಮಕಾನು ಮಾಡ್ಕೊಂಡು ನಗ್ನಗಿತ ಇರ್ದಾನೆ ಇದ್ರೆ ಬೇಡ. ಅಜ್ಜಿ, ನಾನು ಯಾಕೆ ಮಕ ಮಾಡ್ಕೊಳ್ಳೋನೆ? ಇನ್ನು ಎಲ್ಲಿಗೆ ಹೋಗೋಣ ಅಜ್ಜಿ? ನನಗೆ ನಿಮ್ ಬಿಟ್ರೆ ಇನ್ನು ಯಾರು ದಿಕ್ಕು ರೀ? ನೀವರೇ.
ನಾನೇನು ಹೇಳನೆ, ನಾನು ಹೇಳಂಗೂ ಇಲ್ಲ ಕೇಳಂಗೂ ಇಲ್ಲ. ನೋಡವ, ಎರಡನೇ ಸತಿ ಹೋದಾಗಂತೂ ನಾನಂತೂ ಕರ್ಕೊಬರ್ಲಿಲ್ಲ ನಿನ್ನ, ನನಗೆ ಬೇಕಾಗೂ ಇದ್ದಿದ್ದಿಲ್ಲ, ನಾನು ರೋಸ್ ಹಿಡ್ದೋಗಿದೆ. ಏನಪ್ಪ ಅಂದರೆ ನಮ್ಮ ಅಜ್ಜಿಯವ್ರ ಮಾತಿಗೆ ಬೆಲೆ ಕೊಡಬೇಕು ಅಂತ ಕರ್ಕೊಬಂದೀನಿ. ಅವರು ಇರ್ಸ್ಕೊಂಡ್ರೆ ಇರ್ಬೋದು, ಹೋದ್ರೆ ನೀನು ಹೋಗ್ಬೋದು, ತಲೆ ಅಂತೂ ನಾನು ಕೆಡ್ಸ್ಕೊಳಕ್ಕಿಲ್ಲ. ನೀನು ಆಡ್ದಂಗೆ ನೀನು ಕುಣ್ದಂಗೆ ನಾವು ಕುಣಿಯೋಕ್ಕೂ ನಾವು ರೆಡಿ ಇಲ್ಲ.
ಅಜ್ಜಿ ಆಯ್ತು ಬಿಡಿ, ತಪ್ಪಾಯ್ತು. ಇನ್ನು ಯಾರು ಸುದ್ದಿಗೆ ಹೋಯ್ಕಿಲ್ಲ, ಇನ್ನು ಯಾರು ಕೊಟ್ಟರು ಮಾತಾಡಕ್ಕೂ ಇಲ್ಲ ನಾನು. ಬೇಡ ಹೋಗು ಓಲೆ ಅಲ್ಲಕನಜ್ಜಿ, ಎಲ್ಲಿ ಹೋಗೋಣ ನಾನು? ನನಗೆ ಇನ್ನು ಯಾರಿದ್ದಾರದು, ಯಾರು ನೋಡ್ಕೊಂಡರು? ದೊಡವ ಫೋನ್ ಮಾಡಿ ಮಾಡಿ ಬೇಡಿ ಚಾಡಿಯ ಕೊಡ್ತಾಳೆ, ಅವಳು ಗೊತ್ತಿಲ್ವಾ? ನೋಡ್ಕೊತಾಳೆ, ಹೋಗು, ಕರ್ಕೊಂಡು ಹೋಯ್ತಾಳೆ. ಅವಳು ಕಾಂಡ ನೋಡ್ಕೊಳಕ್ಕೆ ನೋಡ್ಕೊತಾಳೆ ಕತ್ ಹೋಗು. ಅಜ್ಜಿ, ಅವ್ರೇನು ನೋಡ್ಕೊಂಡಾರ ಅಜ್ಜಿ? ದೊಡ್ಡಪ್ಪ ಮೊದ್ಲು ಸರಿ ಇಲ್ಲ, ಅವ್ರು ನೋಡ್ಕೊಂಡಾರ. ಆಯ್ತು ಬಿಡಜ್ಜಿ. ನ್ಯಾಯವಾಗಿ ಒಳ್ಳೆ ಮಾತಲ್ಲಿ ಒಳ್ಳೆ ಥರದಲ್ಲಿ ನೋಡ್ಕೊಂಡು ಹೋದ್ರೆ ನಿನಗೆ ಒಳ್ಳೇದು ಇಲ್ವಾ? ನಿನ್ ದಾರಿ ನಿನಗೆ, ನಮ್ಮ ದಾರಿ ನಮಗೆ. ನಿನ್ನಿಂದೇನು ಇಲ್ಲಿ ಏನು ನಿನ್ನಿಂದೇನು ಬೆಳ್ಕರಿತಿಲ್ಲ. ನೀನು ಇರಬೇಕು, ನೀನು ಅಡುಗೆ ಮಾಡಿಕ್ಬೇಕು ಅನ್ನೋದು ಏನು ನಡೀತಿಲ್ಲ, ಸರಿಯಾ? ನೀನು ಮಾಡಿದ್ರು ಸಿಕ್ಕಿಲ್ಲ ಮಗವ ನಗ್ನಗಿತ ಇರೋದ್ ಕಲಿ, ನಾವೇ ಮಾಡ್ಕೊತೀವಿ, ನಮ್ಗಿನ್ನು ಶಕ್ತಿ ಅದೇ. ನೀನು ಮುತ್ಕಿ ವಯಸ್ಸಾಗ್ಬಿಟ್ಟದ ನಿನಗೆ, ನಿನ್ ಕೆಲಸ ಕಂಡ್ರೆ ಮಕ ಉತ್ಕತ್ತದೆ, ಸರಿಯಾ?
ಅದಕ್ಕೆ ಮಾಡ್ತಾಳಕು ನೀನು ಯಾರು ಮಾಡ್ಬಾರ್ದು ಕೆಲಸ ಮಾಡಲ್ಲ.
ಮಾಡ್ತೀನಿ ಅಂತ ಅನ್ನಲ್ರಿ ಅಜ್ಜಿ, ಮಾಡ್ತೀನಿ ಕಣಜ್ಜಿ. ಫೋನ್ ಮಾಡೋಕು ರಶ್ಮಿಗೆ, ಬರ್ಲಿ ಅವಳ ಹಬ್ಬಕ್ಕೆ. ಅಕ್ಕನು ಗಂಟೆ ಹಾಕೊಂಡು ಕೂತ್ಕೊತಾಳೆ ಹೋಗೋದಕ್ಕೆ. ನಗ್ನಗಿತ ಕಳಿಸ್ಬೇಕು ತಾನೆ ವೆಣ್ಣ? ಯಾಕಂಗ್ ಮಕ್ಕ ಗಂಟೆ ಹಾಕತ್ತಿದೆ? ಏನು ಉಣ್ಬಾರ್ದು ಅನ್ಕತ್ತಿದ್ಲ, ತಿನ್ಬಾರ್ದು ತಿನ್ಕೊಂಡು ಹೋಯ್ತಿದ್ಲ, ಏನು ಹೊತ್ಕೊಂಡು ಹೋಯ್ತಿದ್ಲ, ಎಷ್ಟು ಕಥ ಹೊತ್ಕೊಂಡು ಹೋಯ್ತಿದ್ಲ ಇಲ್ಲಿಂದ ನೀನು ಬಿಟ್ಟು ನಿನ್ಗಿಲ್ದಾನೆ. ಈ ಬುದ್ಧಿ ಕಲ್ತಿದ್ಯಾ ಸರಿಯಾ ನೀನು? ಸರಿಯಾ ನೀನು ಬುದ್ಧಿ ಕಲ್ತಿರೋದು ನೀನು? ಎಲ್ಲಾರೇ ಹೋಯ್ತಾ ಹೋಯ್ತಾ ಹೋಗೋಳ್ಗೆ ಎಲ್ಲಾರೇ ಓಟ್ ಬಂದ್ಯಾವ, ಚೆನ್ನಾಗಿರವ ಮಕ್ಳು ಸರ್ಕನವ ಅಂತ ಬುದ್ಧಿ ಹೇಳ್ಬಿಟ್ಟು ಕಳಿಸ್ತಾರೆ ತಂಗಿ ಅನ್ಕೊಂಡು ಅವ ಹೆಣ್ಣು ಅಕ್ಕ ಅಕ್ಕ ಅಂತ ಅಷ್ಟು ಆಸೆ ಮಾಡ್ತದೆ. ಅದನ್ನ ಉಳ್ಸ್ಕೊಳ್ಳೋ ಯೋಗ್ಯತೆ ಐತೆ ನಿನಗೆ. ಫೋನ್ ಮಾಡ್ಬಿಟ್ಟು ಕರಿ, ಗೌರಿ ಹಬ್ಬಕ್ಕೆ ಬನ್ನಿ ಅಂತ. ಹ್ಞೂ ಸರಿ ಅಜ್ಜಿ, ಆಯ್ತು ಮಾಡ್ತೀನಿ ಬಿಡಿ. ಅಕ್ಕವ ಯಾವತ್ತು ಗಂಟೆ ಹಾಕೊಳಂಗಿಲ್ಲ ಹೇಳ್ಬಿಟ್ಟಿನಿ. ಗಂಟೆ ಹಾಕೊಳ್ಳೋದಾದ್ರು ಅದೇ ತಕ್ಷಣ ಹೋಯ್ತಾರ ನೀನು. ನಿನ್ನ ಸಂಕಟ ಪಟ್ಕೊಂಡ ಮನೆ ಇರೋದ್ ಬೇಕಾಗಿಲ್ಲ, ನಗ್ ನಗಿತಾ ಇದ್ರೆ ಇರು, ಇಲ್ವಾ ನಿನ್ ದಾರಿ ನಿನ್ಗೆ, ನಮ್ಮ ದಾರಿ ನನಗೆ, ಸರಿಯಾ? ಸರಿ ಬಿಡಿ ಅಜ್ಜಿ, ಆಯ್ತು. ಹೊಲ್ತಕ್ಕೆ ಹೋಗಿದ್ರಲ್ಲ, ಕಾಯಿಗೆ ಕೆಡಕ್ಸಿದ್ರೆ?
ಎಲ್ಲ ಎಲ್ಲ ಅಂಗಡಿ ತವೇ ಇರೋದೇ ಆಯ್ತದಲ್ಲ, ಇನ್ನೆಲ್ಲಿ ಹೋಗೋದು?
ಅದೇ ಒಂದು ಅರ್ಧ ಗಂಟೆ ಆಗಲ್ಲ, ಒಂಚೂರು ಕಾಯಿನೂ ಒಂಚೂರು ಎಣ್ಣೆ ಕುಯ್ಸಕ್ಕಾಗ ನೀವು ನಿಮಗೆ. ಹೋಗೋರು ಬರೋರು ಕಾಯಿ ಕೈಲಿ ಇಟ್ಕೊಂಡು ಹೋಗ್ಲಿ ಅಂತ ಏನೋ ಉದುರ್ತಬೇಕಲ್ಲ. ಅಯ್ಯೋ ಆಯ್ಕಳಕ ನಾವು ನಿಮ್ಮ ಕುಟೆಲ್ಲ ಹೊಡೆದಾಕಿ ನಮಗೆ ಏನಾರು ಮಾಡ್ಕೋಗಿ ತಗೆ. ಆ ಮುಂಡೆ ಮಗ ಬರ್ನಿಲ್ವಾ?
ಎಲ್ಲ ಅಲ್ಲೇ ವಾರ ಆಯಿತು ತಾತ ಹೋಗಿ.
ಸೋನ್ ಬಾಯಲ್ಲಿ ಮುನ್ನಾಕಂತ ಹೋಗಿ ಓಸಿ ಹೊಟ್ಟೆ ಉರ್ಸನ್ ನಮ್ಮನತೆಗೆ ಏನು ಒಂದೊಂಥರ ಹೊಟ್ಟೆ ಉರ್ಸಾರ. ಅವತ್ತೇ ಹೇಳಿನಿಕಲ್ಲ ಮಗ, ನಾವು ಬರೋ ಗಂಟೆ ಎಲ್ಲೂ ಕಾಲೆತ್ ಕಡಿಬೇಡ ನೀನು, ಹಸವನ್ ಇವಾಗ ನೋಡ್ಕೊ ಅಂತ.
ಹೆಂಗ ಆಡ್ತಾರೆ ಗೊತ್ತಾ? ವಯಸ್ಸಿಗೆ ಬಂದು ಗಂಡುಗಳು ಆಡಕ್ಕಿಲ್ವಾ, ಹಂಗ ಆಡ್ತಾರೆ. ಬರ್ಲಿ ಸುಮ್ಕಿರು, ಇಳಿಸ್ತೀನಿ ಮರುವದಿಯ.
ಓ ಆಯಿತು ಸುಮ್ಕಿರು, ನಾನೇ ಕೇಳ್ಕೊಂಡು ಹೋಗಿದ್ದು ಕತೆ, ನಾನೇ ಇದ್ಬಿಟ್ಟು ಬಾ ಆರಾಮಾಗಿ ನೋಡ್ಕೊತಾಳೆ ಲತಾ ಅಂದೆ ಕತೆ.
ಅಯ್ಯೋ ಅಯ್ಯೋ, ನೋಡ್ಕೊತಾಳೆ ಕಣಪ್ಪ ಲತಾ, ಒಂದ್ ಚಾ ನೋಡ್ಕೊಳಕಿಲ್ಲ. ಸರಿ ತಡಿ, ಒಂದ್ ತೋಟ ತಕೊ ಬರ್ತೀನಿ. ಲೋ ಅಣ್ಣಂಗೆ ಒಂಚೂರು ಫೋನ್ ಮಾಡ್ಲ ಮಗ, ಕಾಯ್ಕೊ ಎಳ್ನೀರು ಕಾಯಿ ಕುಯ್ಕತ್ತಾನ ಸೇಕ್ರೆ. ಹಂಗೊಂಚೂರು ಫೋನ್ ಮಾಡ್ಬಿಟ್ಟು ಅಜ್ಜಿ ತೋಟ ತಕೋಗದೆ ಅಲ್ಲಿ ಹೋಗೋಣ ಹೊಸಿಯ ಎಳ್ನೀರು ಕಾಯಿ ಕುಯ್ಕೊಳ್ಳಿವೆ ಅಂತ ಅನ್ನು ಕೊಟ್ಬಿಡ್ತೀನಿ ಅತ್ತಾಗ ಹಬ್ಬದ ಖರ್ಚುಗಾರು ಅಲ್ಲಿ.
ನಾನು ಮೈಸೂರಿಗೆ ಓಟ್ ಬರೋದಂತಿದೆ ಸೀರೆ ತರಕ್ಕೆ.
ಹೋಗು ರಶ್ಮಿನಿ ತಗೊಂಡೊಳಕತ್ತ ಅಲ್ಲಿಯ ಸೋಬಿತುನ್ಗೆ ಯಶೋದತ್ತೆಗೆ ಎಲ್ಲರಿಗೂ ತಗೊಂಡೊಳಕನಪ್ಪ. ಎಲ್ಲರೂ ಆರೆ ತಗೊಂಡು ಇವಳಿಗೆ ಲತನ್ಗೆ ಗಿತನ್ಗೆ ಎಲ್ಲರಿಗೂ ತಗೊಂಡೋಳ ನಾಲ್ಕು ಸೀರೆ.
ಓ ಸರಿ ಬಿಡು, ನಾನು ಇವಳನ್ನೇ ಕರ್ಕೊಂಡು ಓಟ್ ಬರೋದು ಅನ್ಕೊಂಡಿದ್ದೆ, ಹೆಂಗು ನೀನು ಬಂದಲ್ಲ ಸಮೇಸಕ್ಕೆ ನೀನು ಆಯ್ತೀಯ ಅಂತ.
ರೀ ರೆಡಿ ಆಗಣ. ಏನ್ ಮಾಡಕ್ಕೀಗ? ಅಲ್ಲಿ ತತ್ತಾಳಕ ತೋರ ಕಾಸು ತೆಗೆದಲ್ಲ, ಕೊಡಲಿ ಕೊಡಲಿ, ಬಾಡ್ಗಾರ ಕೊಡಕಾಯ್ತದೆ, ಹೊರ್ತೋಡ್ಕೆ ಬಾಡ್ ತಕೊಳಕಾಯ್ತದೆ, ಕೊಡಿಲಿ. ಎಷ್ಟು ಮಡಗಿದಿ?
ಎಷ್ಟು ಮಾಡ್ಗಾರೆ? ಏ ಹೋಗು, ಸಾಮಾನು ತಗೋತೀನಂತೆ ಅಂಗಡಿ ಸಾಮಾನು.
ಕೊಳ್ಳ ಮುಚ್ಕೊಂಡು ಯಾಕೂ ಬಂದನಲ್ಲ ನೀನು. ತತ್ತ ಇಲ್ಲಿ ಎಷ್ಟಿರೋದು? ಒಂದು 2000 ಐತದಲ್ಲ, ತತ್ತಲ ಇಲ್ಲಿ ಒಂದು 4 ಕೆಜಿ ಬಾಡಿಗೆ ಹೇಳದ. ಹೊರ್ತೋಡ್ಕೆ ಯಶೋದತ್ತೆ ಅವರೆಲ್ಲ ಬರ್ತಾರೆ. ಹಂಗ್ತಾನೆ ಮಗ ರತ್ನಿಗೆ ಹಬ್ಬ ಕೇಳಕ್ ಹೋಗಿ ನೀವೆಲ್ಲರೂ ಯಾರುವೇ ಹೋಗ್ತಾರೆ ಬರೋಗುರ್ಲ.
ಸರಿ, ಯಾಸದತ್ತೆ ಊರಿಗೆ ಹೋಗಿದಾರ ಹೇಳಕ್ಕೆ ಹಬ್ಬಕ್ಕೆ?
ಓ ಇಲ್ಲ ಕಲ, ಹೋಗಿಲ್ಲ. ಏನಂದ ಅಪ್ಪ ಹೋಯ್ತೀನಿ ಅಂತಿದ್ನ.
ಹ್ಞೂ ಇವತ್ತು ಓಟ್ ಬರ್ತೀನಿ ಅಂತ ಅಂತಿದ್ರಪ್ಪ, ಇವತ್ತು ಓಟ್ ಬರ್ತೀನಿ ಅಂತ.
ಓ ಇವತ್ತು ಹೋದಾರತ್ತ, ಹೋಗ್ಬಿಟ್ಟು ಹಂಗೆ ರತ್ನಿಗೆ ಹೇಳ್ಬಿಟ್ಟು ಪಾಲ ಅನ್ಬೇಕು. ಪಾಪ ಹೆಣ್ಣಿಗೆ ಇನ್ಯಾರು ಹೇಳೋರು, ಅಲ್ಗೂ ಹೋಗ್ಬಿಟ್ಟು ಹೇಳ್ಬಿಟ್ಟು ಪಾ ಅನ್ಬೇಕು.
ಹೇಳಕ್ಕಾಯ್ತದ ಬಿಡು.
ಎಷ್ಟೊತ್ತಿಗೆ ಹೋದಾರಂತೆ?
ಆಲೇ ರೆಡಿಯಾಗಿ ಹೋಗೋರೆ, ಅಲ್ಗಣೆ ಹೋಗ್ಬೋದು.
ಮತ್ತೊಂದು ಫೋನ್ ಮಾಡ್ಲಾ ಮಗ, ಒಂದು ಫೋನ್ ಮಾಡಿ ಹೇಳು. ತಾತ ಇಲ್ಲಿ ಫೋನ್ ಮಾಡಿ.
ಹಾಂ ಸರಿ ಮಾಡ್ಕೊಟ್ಟ ತಾಡು.
ಹಲೋ ಹಲೋ, ಎಲ್ಲಿದಿರ್ಲೆ? ಅದೇ ಈಗ ಹೆಸರೂರ್ಗೆ ಹೋಗಕ್ಕೆ ಅಂತ ಹೊಂಟ್ಕೊಂಡಿವಿ. ರತ್ನಿಗೆ ಹೆಂಗ್ರಲ್ಲೇ ಮಾಡಿರಿ? ಅದೇ ಯಸದಿಗೆ ಹೇಳ್ಬಿಟ್ಟು ಹಂಗೆ ರತ್ನರೂರ್ಗೆ ಹೋಗ್ಬಿಟ್ಟು ಬರ್ತೀವಿ ಕಣತೆ. ಉಂಕನ ಅಷ್ಟು ಮಾಡು. ಅಯ್ಯೋ ನಾನುವೇ ಮರ್ತ್ಕೊಂಡೆ ಬಿಟ್ಟಿನಿ ರತ್ನಿಯ. ಅವೇಣ್ಗೆ ಇನ್ಯಾರು ಕರ್ದು ಬೌನ್ಸರು, ಅವ್ರ ಅವ್ವ ಕರ್ದು ಬೌನ್ಸಳ ಅವಳು. ಪಾಪ ಅವೆಣ್ಣು ಇನ್ಯಾರ ಮನೆಗೆ ಹೋದದು. ಹೋಗ್ಬಿಟ್ಟು ಯಸದಿಗೆ ಹಬ್ಬಕ್ಕೆ ಹೇಳ್ಬಿಟ್ಟು ಹಂಗೆ ರತ್ನಿಯರ್ ಮನೆಗೆ ಹೋಗ್ಬಿಟ್ಟು ಹೇಳ್ಬಿಟ್ಟು ಬನ್ನಿ. ಅದಕ್ಕೆ ಮಾಡಿಸ್ತಕತೆ ಗೋವಿಂದನ ಕೈಲಿ. ಅದೇ ಇದು ಸೀರೆ ರಶ್ಮಿ ತಕತೀನಿ ಅಂತಿಲ್ಲ, ತಕಂಡ್ಲ? ಹ್ಞೂ ತಕಂಡ್ಲು ಕಲೆ, ತಕಂಡ್ಲು ಕತೆ, ತಕಬೇಡಿ ಬಿಡು. ಏನ್ ಕಾಸಿನ ಬರೀ ಅದಕ್ಕೆ ಸೀರೆ ಸೀರೆ ಅನ್ಕೊ ಬಟ್ಕತ್ತೋ ಬಟ್ಕತ್ತೋ ಅನ್ಕೊಂಡು ಅದಕ್ಕೆ ತಕೊಂಡ್ ಕುತ್ಕೊಂಡಿರ. ನಿನ್ಗೆ ಕೆಂಪಿಗೆ ನಿನ್ಗೊಂದು, ಆಮೇಲೆ ಯಸದಿಗೊಂದು, ನಕ್ಷತ್ರನ್ಗೆ, ರಶ್ಮಿಗೆ, ಆಮೇಲಿಂದ ಸೋಬಿತನ್ಗೆ, ರತ್ನಿಗೆ ಎಲ್ಲ ತಕೊಂಡೊಳಕ ಸುಮ್ಕಿರೋ ಒಂದು 10 ಸೀರೆ ಗಂಟು ತಕೊಂಡೊಳೆ ಕತೆ. ಯಾವ ಸೀರೆ ಬೇಡ ಏನು ಬೇಡ ಇವ್ನಂಗಂತ ಗೋವಿಂದ ಸೀರೆ ತರಕ್ ಹೋಗ್ಬೇಕು ಅಂತ. ಅದಕ್ಕೆ ಸುಮ್ಮನೆ ಏನು ಮಾಡಕ್ಕೆ ಎಲ್ಲ ತಕೊಂಡಾರೇನು ಸಾಕು ಅಂದ್ಬಿಟ್ಟು ಬಾಡ ಕಾಸು ಕೊಡ್ಲಾ ಅಂತಂದೀನಿ. ಇವನ್ ತವ ಇಸ್ಕೊತೀನಿ.
ಹ್ಞೂ ಕೊಡ್ತೀನಿ ಬಾ, ಕೊಡೋದಂತಿದೆ.
ಧಾರ್ಮಿಕ ಬದಿ ಕಳ ಕೊಡ್ತೀಯ ಬಿಡ್ಲ ನೀನು? ನೋಡ್ಲ ಇಲ್ಲಿ ಕೊಡಕ್ಕಿಲ್ವಂತ ಕಲೆ ಬಾಡಿಗೆ ಕಾಸ. ಕೊಡ್ದರ್ ಇರ್ಲಿ ಬಿಡತ್ತೆ. ಇಲ್ಲ ಅಲ್ಲಿ ಹೇಳೋರ ಕತ್ ಮಟನ್ಗೆ 5 ಕೆಜಿ ಮಟನ್ಗೆ ಹೇಳೋರೆ ವರ್ಷದೊಡಕ್ಕೆ. ಹ್ಞೂ ಸರಿ ಆಯ್ತು ಬಿಡು, ಹೇಳಿದಿರ ಅಲ್ಲಿಯೇ. ಹ್ಞೂ ಸರಿ ಬಿಡು, ಈ ನನ್ನ ಮಗ ತಿನ್ಕೊಂಡ್ ಉಣ್ಕೊಂಡಿರ್ಲಿ ಬಿಡು, ತಿನ್ನಕ್ಕೆ ಸರಿ ಕತೆ ನನ್ನ ಮಗ, ಯಾತಕ್ಕೆ ಪ್ರೇದಕ್ಕಿಲ್ಲ ಕತೆ.
ಬಿಟ್ಟು ಬಿಟ್ಟು ಸಾಮಾನು ನಂದು ಬಿಟ್ಟು ಮಾಡಿಸ್ತೀನಿ.
ಅಯ್ಯೋ ಅಯ್ಯೋ ಅಯ್ಯೋ, ಅದ್ನಾರು ಮಾಡ್ತೀಯ ಬಿಡಪ್ಪ ಜಿಪುಣ್ ನನ್ನ ಮಗನೇ. ಹಲೋ, ಹ್ಞೂ ಸರಿ ಕಲೆ, ಹೋಗ್ಬಿಟ್ಟು ಹೇಳ್ಬಿಟ್ಟು ಬನ್ನಿ. ಹ್ಞೂ ಸರಿ ಅತ್ತೆ ಆಯ್ತು, ಹೋಯ್ತೇವೆ ಕತ್ ಬಿಡಿ. ಹ್ಞೂ ಸರಿ ಸರಿ ಆಯ್ತು. ಸರಿಯಾಗಿ ಎದ್ರಕಂಡ್ಲು ಕಲ ನೀನು ಹೇಳ್ತಿ ಮಾತ್ರ.
ಸರಿ ಕಾ ಸುಮ್ಕಿರು, ಮತ್ತೇನು ಗಾಂಚಲಿ ಇರ್ತಾಳೆ.
ಅದಕ್ಕೆ ನನ್ಗೆ ಬಂದು ಮುಂದಾಗೆ ಹೇಳಿದಿಂಗ ಅಂತೀನಿ ಹಿಂಗೆ ಅನ್ಲ ನೀನು ಮಗ ಅಂತ.
ಸುಮ್ಕಿರು ಸರಿ ಕತೆ, ಏನಾದ್ರು ಹೆಚ್ಕೊತಾಳೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.